ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣ ವಲ್ಲಭಾಯ್ ರಸ್ತೆ ಈ ಎರಡೂ ಬದಿಗಳಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಅಲಂಕೃತಗೊಂಡಿರ್ತಕ್ಕಂತಹ ಈ ಒಂದು ವಲ್ಲಭಾಯ್ ರಸ್ತೆ. ಇದರ ಮಧ್ಯದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ದಾರಿ ತೋರಿಸುವಂತಹ ಒಂದು ಬಾಣದ ಗುರುತು ಕಾಣ್ತಾ ಇದೆ. ಹಾಗೆ ನಾವು ಒಂದು ಮಂಟಪವನ್ನು ನೋಡ್ತೀವಿ ನೋಡಿ, ಇದು ಮಂಟಪ. ಇಲ್ಲಿಂದ ಸುಮಾರು ಐನೂರು ಮೀಟರ್ ಐನೂರು ಮೀಟರ್ ರಸ್ತೆ ಎರಡೂ ಬದಿಗಳಲ್ಲಿ ಎಲೆಕ್ಟ್ರಿಕಲ್ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕೃತಗೊಂಡಿದೆ. ದೇವಸ್ಥಾನದ ಬಳಿ ಹೋಗೋಣ. ದೇವಸ್ಥಾನದ ಬಳಿಯಲ್ಲಿ ಒಳಗಡೆ ಹೂವಿನ ಹಾರಗಳು ಕಾಣ್ತಾ ಇದೆ. ಈ ಹೂವಿನ ಹಾರಗಳು ಬಣ್ಣ ಬಣ್ಣದಿಂದ ಕೂಡಿರ್ತಕ್ಕಂಥದ್ದು. ಒಂದು ಚಾಪೆ ಮೇಲೆ ಅದರ ಮೇಲೆ ವಸ್ತ್ರವನ್ನು ಹಾಕಿ ಆ ಹೂವಿನ ಹಾರಗಳನ್ನು ಇಟ್ಟು ಜೋಪಾನವಾಗಿ ಇಟ್ಟಿರುವಂಥದ್ದು. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಅಡುಗೆ ಮನೆ. ಈ ಅಡುಗೆ ಮನೆಯಲ್ಲಿ ಅಡುಗೆಯನ್ನು ತಯಾರಿ ಮಾಡಿ ನಾಳೆಗೆ ಸಿದ್ಧತೆ ಮಾಡಿಕೊಳ್ಳುವ ಪೂರ್ವ ಸಿದ್ಧತೆಗಾಗಿ ಕಾರ್ಯಗಳು ನಡೀತಾ ಇದೆ. ನೋಡಿ, ದೊಡ್ಡದಾದಂಥ ಅಡುಗೆ ಮನೆ. ಈಗ ನಾವು ನೋಡ್ತಾ ಇರ್ತಕ್ಕಂಥ ನೋಡಿ, ಬೂಂದಿ ಮಾಡಿರ್ತಕ್ಕಂಥದ್ದು, ಹಾಗೆ ಮೈಸೂರು ಪಾಕ್ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಒಂದು ವಿಶೇಷತೆ ಇದೆ. ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಲಕ್ಷ್ಮೀ ನರಸಿಂಹಸ್ವಾಮಿ ಜಯಂತಿ ಇರೋದ್ರಿಂದ ಈ ಒಂದು ಕಾರ್ಯಗಳು ಪೂರ್ವ ಸಿದ್ಧತೆಯಾಗಿ ನಡೀತಾ ಇದೆ. ಕಲ್ಯಾಣೋತ್ಸವವನ್ನ ನಡೆಸಲಾಗತ್ತೆ. ಇಲ್ಲಿ ಭಕ್ತಾದಿಗಳೆಲ್ಲರೂ ಬರಲಿ ಅಂತ ಹೇಳ್ತಾ ಇದ್ದೀವಿ. ಈಗ ನಾವು ದೇವಾಲಯದ ಮುಂದೆ ಆ ವಿಗ್ರಹಗಳನ್ನ ನಾವು ನೋಡ್ತಾ ಇದ್ದೀವಿ. ದೇವಾಲಯದ ಒಳಗ್ ಬರ್ತಾ ಇದ್ದೀವಿ. ಇಂದು ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಸಂಜೆ ಐದೂವರೆಯಿಂದ ವರಪೂಜೆ ಕಾರ್ಯಕ್ರಮ, ಗಂಗಪೂಜೆ ಕಾರ್ಯಕ್ರಮ, ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ, ಕಲಶ ಪ್ರತಿಷ್ಠೆ, ಮಹಾಮಂಗಳಾರತಿ ಇವೆಲ್ಲವನ್ನು ಒಳಗೊಂಡುವಂತಹ ಒಂದು ಕಾರ್ಯ ಪ್ರಕ್ರಿಯೆ ನಡೀತಾ ಇದೆ. ಇದು ಕಲ್ಯಾಣೋತ್ಸವಕ್ಕೆ ಪೂರ್ವ ಸಿದ್ಧತೆ ಆಗಿದೆ. ಈ ದಾರಿ ದೀಪಗಳನ್ನ ನಾವು ಮತ್ತೊಮ್ಮೆ ನೋಡೋಣ. ಈ ಒಂದು ಕಲ್ಯಾಣೋತ್ಸವನ್ನ ತಾವು ಮತ್ತೆ ಪುನಃ ನಾಳೆ ಈ ಒಂದು ಕಲ್ಯಾಣೋತ್ಸವದ ವಿಡಿಯೋನ ಹಾಕ್ತೀನಿ. ಬರಕ್ಕಾಗದೇ ಇರೋರು ಕಲ್ಯಾಣ ಕಲ್ಯಾಣೋತ್ಸವನ್ನ ನೋಡಿ ಆನಂದಿಸಿ, ತಮ್ಮ ಭಕ್ತಿಯನ್ನ ಪ್ರದರ್ಶಿಸಿ, ಕೈಲಾದವರು ಬಂದು ತೀರ್ಥ ಪ್ರಸಾದವನ್ನ ಸ್ವೀಕರಿಸಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.